ಅದು ಇರೋದನ್ನ ಟೈಮ್ ಆಗ್ತಾ ಬಂತ ಹೇಳಿದ್ದು ನಾನು.
ಇದನ್ನ ನಾನು ಆರು ವರ್ಷ ವಿಧಾನ ಪರಿಷತ್ನಲ್ಲಿ ಕೂಡ ಹೇಳಿನಿ, ಇಲ್ಲಿ ಹೇಳಬೇಕಾಗಿದೆ. ಜನರಿಗೆ ತೊಂದರೆ ಇದೆ, ಕುಡಿಯುವ ನೀರಿನ ಸಮಸ್ಯೆ ಇದೆ. ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದೆ ಅಲ್ಲಿ. ಹತ್ತು ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಾ ಇವೆ. ಅಲ್ಲಿ ಕೆರೆಗಳಾಗಬೇಕು. ಕೆರೆ ತುಂಬುವ ಯೋಜನೆ ಏನಪ್ಪ ಅಂದ್ರೆ ಮೂರು ವರ್ಷದ ಹಿಂದೆನೆ ಪ್ರಾರಂಭ ಆಗಿದ್ದು ಇನ್ನೂ ಕಂಪ್ಲೀಟ್ ಆಗ್ತಾ ಇಲ್ಲ, ಅದನ್ನ ಆಗ್ಬೇಕು. ಅಲ್ಲಿ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ನನ್ನ ಕ್ಷೇತ್ರದಲ್ಲಿ ಸುಮಾರು ನಮ್ಮ ಗುಲ್ಬರ್ಗ ಐವತ್ತೈದು ವಾರ್ಡ್ಗಳಲ್ಲಿ ನಾರ್ತ್ ಸೌತ್ ಸೇರಿ ಏಳ್ನೂರು ಕಿಲೋಮೀಟರ್ ಏನಪ್ಪಾ ಅಂದ್ರೆ ಆ ಡ್ರೈನೇಜ್ ಕೂಡ ಬಹಳ ಹಳೆ ನಾಲ್ವತ್ತೈವತ್ತು ವರ್ಷಗಳಿಂದ ಅದನ್ನು ಕೂಡ ಬದಲಾವಣೆ ಆಗಬೇಕು. ಮೊನ್ನೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆ ಅಲ್ಲಿ ಮಾಡಿದಾಗ ನಾವು ಉಸ್ತುವಾರಿ ಮಂತ್ರಿಗಳು ಗಮನಕ್ಕೆ ತಂದು ಸ್ಮಾರ್ಟ್ ಸಿಟಿ ಮಾದರಿಯಲ್ಲಿ ಸ್ಪೆಷಲ್ ಬಜೆಟ್ ಅನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು.
ಓಕೆ,
ಅದನ್ನ ಬಜೆಟ್ ನಲ್ಲಿ ಬಂದಿಲ್ಲ, ಮುಂದೆ ದಯಮಾಡಿ ಅದಕ್ಕೆ ಕೊಡ್ಬೇಕಂತ ಹೇಳಿ ನಾನು ಕಳಕಳಿ ವಿನಂತಿ ಮಾಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕಲಬುರಗಿ ಜಿಲ್ಲೆ ಸಂಪೂರ್ಣವಾಗಿ ಬೆಳೀತಕ್ಕಂಥದ್ದು ತೊಗರಿ. ತೊಗರಿ ನಾಡು ಖನಿಜ ಅಂತ ಎಲ್ಲರೂ ಪ್ರಸಿದ್ಧ ಆಗಿದೆ. ಹೋದ ಸಲ ನಮಗೆ ತೊಗರಿ ನೆಟರೋಗ ಬಂದಾಗ ಕೂಡ ಸರ್ಕಾರ ಏಳ್ನೂರು ಕೋಟಿ ರೂಪಾಯಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಬಿ ಆರ್ ಪಾಟೀಲ್ರು, ಶರಣಪ್ರಕಾಶ್ ಪಾಟೀಲ್ರು, ನಾವು ಅಜಯ್ ಸಿಂಗ್ ಎಲ್ಲರೂ ಹೋದಾಗ ಏನಪ್ಪ ಅಂದ್ರೆ ಅವರು ಒಪ್ಕೊಂಡು ಏಳ್ನೂರು ಕೋಟಿ ರೂಪಾಯಿ ಕೊಟ್ಟು ಎಲ್ಲ ರೈತರಿಗೂ ಕೂಡ ಇನ್ಸೂರೆನ್ಸ್ ಮತ್ತು ತೊಗರಿ ಬೆಂಬಲ ಬೆಲೆಯನ್ನ ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ಈ ಸಲ ಏನಾಗಿದೆ ಅಂದ್ರೆ ಒಟ್ಟು ನಮ್ಮ ಎಂಟು ಸಾವಿರದ ಎಕರೆಯಲ್ಲಿ ಆರು ಸಾವಿರ ಮೇಲ್ಪಟ್ಟು ತೊಗರಿ ಬಿತ್ತನೆ ಆಗಿದೆ ಅಧ್ಯಕ್ಷರೇ. ಅದರಲ್ಲಿ ಅರ್ಧದಷ್ಟು ಭಾಗ ಈ ಸಲ ತೊಗರಿ ನೆಟೆ ರೋಗ ಬಂದು ಏನ್ ಸಂಪೂರ್ಣ ನಾಶ ಆಗಿದೆ, ರೈತರು ಕಂಗಾಲಾಗಿದ್ದಾರೆ. ಸುಮಾರು ಈಗಾಗಲೇ ಏನಪ್ಪಾ ಅಂದ್ರೆ ಎಲ್ಲ ರೈತರು ಬಂಡಿ ಕಟ್ಕೊಂಡು ಮೂರನೇ ತಾರೀಕು ದಿವಸ ಡಿ ಸಿ ಆಫೀಸ್ ಮುಂದ ಬಂಡಿಯಲ್ಲಿ ರೊಟ್ಟಿ ಕಟ್ಕೊಂಡು ಬಂದು ಉಪವಾಸ ಕೂತಿದ್ದಾರೆ. ಸರ್ಕಾರದ ಗಮನಕ್ಕೆ ನಾನು ಜೀರೋ ಅವರ್ಸ್ನಲ್ಲಿ ತಂದಿದ್ದೆ ಅದು.
ಆಯ್ತು,
ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರು ದಯಮಾಡಿ ಸರಣಿನಿಂದ ಈ ಮೂರು ತಿಂಗಳಿಂದ ಸಿದ್ದರಾಮಪ್ಪ ಹಸರುಂಡಂತೆ ಡಿಸೆಂಬರ್ನಲ್ಲಿ ಮೇಲ್ಕುಂದ ಬಿ ನನ್ನ ಮತಕ್ಷೇತ್ರದವನು ಆತ್ಮಹತ್ಯೆ ಮಾಡಿಕೊಂಡ. ಇನ್ನೋರ್ವ ಬಸವರಾಜ್ ಅಂತಕ್ಕಂಥ ಕಣ್ಣಿ ಗ್ರಾಮದವನು, ಎರಡು ಎಕರೆ ಹತ್ತು ಗುಂಟೆ ಇದೆ, ಎರಡು ಮಕ್ಕಳಿದ್ದಾವೆ, ಇನ್ನೂ ಲಗ್ನ ಆಗಿಲ್ಲ, ಅವ ಆತ್ಮಹತ್ಯೆ ಮಾಡಿಕೊಂಡ, ತೊಗರಿ ಒಣಗಿ ಹೋಗಿದೆ, ಪರಿಹಾರ ಇಲ್ಲ, ಏನ್ ಮಾಡ್ಬೇಕಂತ ಹೇಳಿ. ಒಟ್ಟು ಈ ರೀತಿ ಆರು ಜನ ಮಾಣಿಕರಾವ್ ಸುತ್ತಾರ್ ಅಂತಕ್ಕಂಥದ್ದು, ಆಳಂದ್ ತಾಲೂಕಿನಲ್ಲಿ ಇಬ್ರು, ದತ್ತಾತ್ರೇಯ ಹನುಮಂತಪ್ಪ ಅಂತಕ್ಕಂಥದ್ದು, ಪ್ರಕಾಶ್ ರವೀಂದ್ರ, ಸೂರ್ಯಕಾಂತ್ ಅಂಬಾರಾಯ್, ಶರಣ ಶರಣಸಿದ್ದಪ್ಪ ಬಂಗರ್ಗಿ ಬಬ್ಲಾದ್, ಈ ರೀತಿ ಆರು ಜನ ಸರಣಿಯಾಗಿ ರೈತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ದಯಮಾಡಿ ನಾನು ಬಹಳ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ, ದಯಮಾಡಿ ಎಲ್ಲ ಸದನದಲ್ಲಿ ಎಲ್ಲರಿಗೂ ಕಳಕಳಿ ವಿನಂತಿ ಮಾಡಿಕೊಳ್ತೇನೆ. ಈ ತೊಗರಿ ಏನಪ್ಪ ಅಂದ್ರೆ ಪರಿಹಾರ ಕೊಡ್ತಕ್ಕಂಥದ್ದು ಇನ್ಸೂರೆನ್ಸ್ ಬಂದವ್ರಿಗೆ ಮಾತ್ರ ಬರ್ತದೆ.
ಸರಿ.
ಇನ್ಸೂರೆನ್ಸ್ ಇಲ್ಲದೆ ಇರ್ತಕ್ಕಂಥ ರೈತರಿಗೆ ಪರಿಹಾರವನ್ನ ತಕ್ಷಣ ಕೊಟ್ಟು ಅವರನ್ನ ನೆರವಿಗೆ ಬರಬೇಕು. ಇಲ್ಲದೆ ಹೋದ್ರೆ ಅಧ್ಯಕ್ಷರೇ, ರೈತರ ಆತ್ಮಹತ್ಯೆ ಸರಣಿಯಾಗಿ ಪ್ರಾರಂಭ ಆಗ್ತದೆ.
ಸರಿ,
ಇದನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಏನಪ್ಪ ಅಂದ್ರೆ ರೈತರ ನೆರವಿಗೆ ಬರ್ಬೇಕಂತದ್ದು. ಮತ್ತು ನಮ್ಮ ಏನಪ್ಪ ಅಂದ್ರೆ ವಿದ್ಯುತ್ ಶಕ್ತಿ ವ್ಯವಸ್ಥೆ ಕೂಡ ನಮ್ಮ ಇಪ್ಪತ್ತೆಂಟು ಗ್ರಾಮಗಳಲ್ಲಿ ಬಹಳಷ್ಟು ತೊಂದರೆ ಇದೆ, ಕಾಲೇಜಿನ ತೊಂದರೆ ಇದೆ.
ಸರಿ,
ಇವೆಲ್ಲ ಸಮಸ್ಯೆಗಳನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ.
ಓಕೆ,
ದಯಮಾಡಿ ತಾವು ಕೂಡ ಅದಕ್ಕೆ ಒತ್ತಾಯ ಮಾಡಿ ಏನಾದರೂ ಮಾಡಿ ಒಂದು ದಿನಕ್ಕೆ ನಾಲ್ಕು ದಿನಕ್ಕೊಮ್ಮ ಐದು ದಿನಕ್ಕೊಮ್ಮ ನೀರು ಸಿಗ್ತಕ್ಕಂಥ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಅಧ್ಯಕ್ಷ ನಿಮ್ಗೆ ಗೊತ್ತದ ಬಿಸಿಲು ಹೆಂಗಿರ್ತದೆ ನಂದು.
ಕರೆಕ್ಟ್, ಸರಿ. ಅನಂತಪ್ರಭು
ಕಲಬುರಗಿ ಜಿಲ್ಲೆ ಅಂದ್ರೆ ನಲವತ್ತಾರು ಡಿಗ್ರಿ ಅಂಥದ್ರಲ್ಲಿ ಏನಪ್ಪ ಅಂದ್ರೆ ಗೊತ್ತು ನೀರು ಕುಡಿಯೋ ಪರಿಸ್ಥಿತಿ ಬಂದದ್ದು. ದಯಮಾಡಿ ಏನಪ್ಪ ಅಂದ್ರೆ ಈಗ ಅಲ್ಲಿ ಮುನ್ನೂರು ಸುಮಾರು ಒಂದು ಅಧ್ಯಕ್ಷರು ನಿಮ್ಗೆ ಒಂದೇ ಮಿನಿಟ್ ಆಯ್ತು ಮುಗಿಸ್ತೀನಿ. ಒಂದು ಸಾವಿರದ ಎಂಟುನೂರ ತೊಂಬತ್ತು ಕೊಳವೆ ಬಾವಿ, ಅದರಲ್ಲಿ ಏಳ್ನೂರು ನಿಷ್ಕ್ರಿಯವಾಗಿ, ಇನ್ನು ಮುನ್ನೂರು ಕೊಳವೆ ಬಾವಿ ಮೋಟರ್ಗಳು ಪೈಪ್ಲೈನ್ಗಳು ಆಗಿ ಮತ್ತು ಐವತ್ನಾಲ್ಕು ಕೊಳವೆ ಬ್ಲೆಸ್ಸಿಂಗ್ ಇದೆ. ಇದನ್ನ ಮಾಡಿದ್ರೆ ಏನಪ್ಪ ಅಂದ್ರೆ ಸ್ಪೆಷಲ್ ಫಂಡ್ ಕೊಟ್ಟು ಇದಕ್ಕಿನ ಬಜೆಟ್ ಕೊಟ್ಟು ಕುಡಿ ನೀರಿನ ವ್ಯವಸ್ಥೆ ಆಗ್ಬೇಕಂತ ಹೇಳಿ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ.
ಓಕೆ
ರೈತರ ಏನಪ್ಪ ಅಂದ್ರೆ ತೊಗರಿಯ ಪರಿಹಾರ ಕೊಡ್ಬೇಕಂತ ಹೇಳಿ ಕೂಡ ತಮ್ಮಲ್ಲಿ ಕಳಕಳಿಯಿಂದ ಮಾಡ್ಕೋತೇನೆ.
ಓಕೆ
ಸಿದ್ದು ಸವದಿಯವರ ಪಾಪ ಬಹಳಷ್ಟು ರೈತರ ಬಗ್ಗೆ ಕಳಕಳಿಯಿಂದ ಹೇಳಿದ್ರು. ಇದು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು, ಆ ಪಕ್ಷ ಈ ಪಕ್ಷ, ಆ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಅಲ್ಲ.
ಆಯ್ತು.
ರೈತ ಇದ್ರೆ ದೇಶ ಉಳಿತದೆ. ರೈತರ ಏನಾದ್ರೂ ನಾವು ಕೊಂದ್ರೆ ದೇಶ ಉಳಿಯೋದಿಲ್ಲ. ರೈತರ ಮೇಲೆ ಏನಪ್ಪಾ ಅಂದ್ರೆ ಇವತ್ತು ಎಲ್ಲ ಟಾಟಾ, ಬಿರ್ಲಾ, ಅದಾನಿ, ಅಂಬಾನಿ ಎಲ್ಲರೂ ಬದುಕ್ತಾ ಇದ್ದಾರೆ.
ಓಕೆ
ಒಂದು ಟ್ರ್ಯಾಕ್ಟರ್ ಆಗಲಿ, ಇವತ್ತು ಫರ್ಟಿಲೈಸರ್ ಫ್ಯಾಕ್ಟರಿಗಳಾಗ್ಲಿ, ಇವತ್ತು ಬೀಜ ಗೊಬ್ಬರ ಆಗಲಿ, ಎಲ್ಲವನ್ನ ರೈತರ ಮೇಲೆ ನಡೀತಕ್ಕಂತ ಈ ದೇಶ. ರೈತರು ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡಿ ಸಹಾಯ ಮಾಡ್ಬೇಕಂತ ಹೇಳಿ ದಯವಿಟ್ಟು ಇದೊಂದು ಸಲ ಆ ಏನಪ್ಪಾ ಪರಿಹಾರ ಕೊಟ್ಟು ಮುಂದೆ ಘೋಷಣೆ ಮಾಡ್ರಿ.
ಇವತ್ತಿಲ್ಲ
ಇನ್ಶೂರೆನ್ಸ್ ಕೊಟ್ಟು ಕೊಟ್ಟರಿಂದ ನಾವು ಪರಿಹಾರ ಕೊಡಂಗಿಲ್ಲ ಅಂತ ಹೇಳಿ ಪರಿಹಾರ ಕೊಡಂಗಿಲ್ಲ ಎಲ್ಲರೂ ಕಂಪಲ್ಸರಿ ಕಟ್ತಾರೆ.
ಆಯ್ತು ಅಲ್ಲಮಪ್ರಭು ಅವರೇ, ಸರಿ
ಟೂ ಪರ್ಸೆಂಟ್ ಅಧ್ಯಕ್ಷರೇ, ಆ ಟೂ ಪರ್ಸೆಂಟ್ ಸರ್ಕಾರ ಕಟ್ಟಿಬಿಟ್ರೆ ಮುಗಿದೇ ಹೋಯ್ತು. ಆರು ಸಾವಿರ ಮಂದಿ ರೈತರ ಬೆಲೆ ಬೆಳೆ ಬೆಳೀತಕ್ಕಂಥ ರೈತರಿಗೆ ಎರಡು ಪರ್ಸೆಂಟ್ ಏನಪ್ಪಾ ಅಂದ್ರೆ ಇನ್ಶೂರೆನ್ಸ್.
ಆಯ್ತು
ಎಲ್ಲೆಲ್ಲೋ ಯಾರ್ಯಾರಿಗೆ ಹದಿನಾರು ಸಾವಿರ ಕೋಟಿ ಅದಾನಿ ಅಂಬಾನಿ ಅಂತವ್ರು ನಾವು ಮನ್ನಾ ಮಾಡ್ತೀರಿ. ಎರಡು ಪರ್ಸೆಂಟ್ ರೈತರದ್ದು ಏನಪ್ಪಾ ಅಂದ್ರ ದಯಮಾಡಿ ಏನಪ್ಪಾ ಅಂದ್ರೆ ಅದನ್ನ ಕಟ್ಟಿದ್ರೆ ಏನಪ್ಪಾ ಅಂದ್ರೆ ರೈತರಿಗೆ ಇನ್ಶೂರೆನ್ಸ್ ಬರ್ತದೆ, ಅವ್ರ ಬದುಕು ಹಸನ ಆಗ್ತದೆ, ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ.
ಆಯ್ತು, ತಾವೆಲ್ಲ ವಿಷಯ ಹೇಳಿದಿರಿ.
ದಯಮಾಡಿ ಇದನ್ನ ಬಹಳ ಕಳಕಳಿಯಿಂದ ಏನಪ್ಪಾ ಅಂದ್ರೆ ಈ ಸದನದ ಮೂಲಕ ತಮ್ಮ ಮೂಲಕ ನಮ್ಮ ನಮ್ಮದೇ ಆದಂತ ಸರ್ಕಾರ ಸಾಕಷ್ಟು ಕೊಟ್ಟಿದೆ.
ಓಕೆ ಶ್ರೀವಾಸ್ತವ್
ಹೋದ್ ಸಲ ಕೊಟ್ಟಿದೆ, ಯಾರು ಕೊಟ್ಟಿದ್ದಿಲ್ಲ, ನಮ್ಮ ಸರ್ಕಾರ ಕೊಟ್ಟಿದೆ. ಇದು ಸಲನೂ ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ ತಮ್ಮ ಮೂಲಕ.
ಆಯ್ತು, ಶ್ರೀವಾಸ್ತವ್ ಮೈಸೂರು.